ಕುತ್ಬುದ್ದೀನ್ ಖಾಜಿ ನಿನ್ನೆ ರಾಮದುರ್ಗ ರೈಲ್ವೆ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಭೇಟಿಯಾಗಿ ಯಲ್ಲಮ್ಮನ ರೈಲು ಮಾರ್ಗದ ಪ್ರಯುಕ್ತ ವಿಚಾರ ವಿಮರ್ಶವನ್ನು ಮಾಡಿದಾಗ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಒಂದು ಒಳ್ಳೆಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಕ್ಕೆ ನಾನು ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ ಅದರಂತೆ ನಾನು ಬರೀ ರೈಲ್ವೆ ಹೋರಾಟ ಸಮಿತಿಯವರಿಗೆ ಅಷ್ಟೇ ಈ ಮಾರ್ಗ ಅನುಷ್ಠಾನಕ್ಕೆ ಬರಬೇಕಂತೇಳಿ ಗುತ್ತಿಗೆ ಕೊಟ್ಟಿಲ್ಲ ರಾಮದೂರ್ ನಗರದ ಇವತ್ತು ಕರ್ನಾಟಕದ ರಕ್ಷಣಾ ವೇದಿಕೆ ಸಂಘಟನೆ ಇರಬಹುದು ದಲಿತ ಸಂಘ ಇರಬಹುದು ವಕೀಲರ ಸಂಘ ಸಂಸ್ಥೆ ಇರಬಹುದು ಮತ್ತು ಇತ್ಯಾದಿ ಇತ್ಯಾದಿ ವಿವಿಧ ಸಂಘಟನೆಗಳ ಜವಾಬ್ದಾರಿ ಇದು ಅವರೆಲ್ಲರದ್ದು ತಮ್ಮ ತಮ್ಮ ಮಟ್ಟದೊಳಗ ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರಿಗೆ ಮಾನ್ಯ ಸ್ಥಳೀಯ ಶಾಸಕರಾದ ಅಶೋಕ್ ಪಟ್ಟಣ ಅವ್ರಿಗೆ ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರಿಗೆ ತಾವು ತಮ್ಮ ಮಟ್ಟದೊಳಗೆ ಪ್ರಯತ್ನ ಮಾಡಬೇಕು ಎಲ್ಲರೂ ಸೇರಿ ಪ್ರಯತ್ನ ಮಾಡಿದಾಗ ಸರ್ಕಾರಗಳ ಮೇಲೆ ಸರ್ಕಾರದ ಮಂತ್ರಿಗಳ ಮೇಲೆ ಒಂದು ಒತ್ತಡ ಬಂದು ಈ ಯೋಜನೆ ಕಾರ್ಯರೂಪಕ್ಕೆ ಬರುವುದರಲ್ಲಿ ಯಾರ ಮಾತು ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತೀನಿ ಅದರಂತೆ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮತ್ತು ಮಾನ್ಯ ಪ್ರಹ್ಲಾದ್ ಅವರು ಯಲ್ಲಮ್ಮನ ದೇವಸ್ಥಾನದ ಭಕ್ತರಿಗೆ ಶಬರಿಕೊಳ್ಳದ ಭಕ್ತರಿಗೆ ಗೊಡಚಿ ಈರಣ್ಣನ ಭಕ್ತರಿಗೆ ಸಿರಸಂಗಿ ಕಾಳಮ್ಮನ ಭಕ್ತರಿಗೆ ಒಂದು ರೈಲ್ವೆ ಸೌಲಭ್ಯ ಹೇಳಿ ಒಂದು ಏನು ಪ್ರಾಮಾಣಿಕ ಪ್ರಯತ್ನ ನಡೆಸಾರ ಆ ಒಂದು ಪ್ರಯತ್ನಕ್ಕೆ ಪಕ್ಷ ಭೇದ ಮರೆತು ಇವತ್ತ ರಾಮದುರ್ಗ ಶಾಸಕರೇ ಇರಬಹುದು ಸೌದತ್ತಿ ಶಾಸಕರೇ ಇರಬಹುದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಗಳಾದ ಸತೀಶ್ ಅನ್ನ ಜಾರಕಿಹೊಳಿ ಅವರು ಎಲ್ಲರೂ ಅವರಿಗೆ ಸಾಥ್ ಕೊಡಬೇಕು ಮುಂಬರ ಬಜೆಟ್ ಒಳಗ ಲೋಕಾಪುರದಿಂದ ಧಾರವಾಡಕ್ಕೆ ಏನು ರೈಲ್ವೆ ಮಾರ್ಗ ಐತಿ ಆ ರೈಲ್ವೆ ಮಾರ್ಗ ಆಗುವುದರಿಂದ ಧಾರ್ಮಿಕ ಭಕ್ತರಿಗೆ ಬಹಳಷ್ಟು ಅನುಕೂಲ ಆಗುವಂಥ ಒಂದು ಯೋಜನೆ ಅದ ಮತ್ತು ರೈಲ್ವೆ ಇಲಾಖೆಗೆ ಇದರಿಂದ ನುಕ್ಸಾನಿಲ್ಲ ಇಲ್ಲ ಭಾಳಷ್ಟು ಲಾಭ ಕೂಡ ಐತಿ ಮತ್ತು ಉತ್ತರ ಕರ್ನಾಟಕಕ್ಕೆ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ನಾಂದಿ ಆಗಲಿರುವ ಒಂದು ಸುವರ್ಣ ಯುಗ ಪ್ರಾರಂಭ ಆಗುವ ಈ ಯೋಜನೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಂಘಟನಾತ್ಮಕವಾಗಿ ನಾವೆಲ್ಲರೂ ಸೇರಿ ಸೇ ಒಂದು ಪ್ರಯತ್ನ ಮಾಡಿದರೆ ಎಲ್ಲರೂ ಒಗ್ಗಟ್ಟಾಗಿ ಒಂದು ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡಿದರೆ ಮಾತ್ರ ಅದು ಸಾಧ್ಯ ಮಾನ್ಯ ಕೇಂದ್ರ ಸರ್ಕಾರಕ್ಕೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ ಮಾನ್ಯರೇ ಸಾರ್ವಜನಿಕರಿಗೆ ಭಕ್ತಾದಿಗಳಿಗೆ ಅನುಕೂಲ ಆಗುವ ಇದ್ದರೆ ಅಲ್ಲೇ ರಿಟರ್ನ್ಸ್ ಯೋಜನೆ ಪರವಾದಂಥ ಸಮೀಕ್ಷೆ ನೋಡೋಕೆ ಹೋಗಂಗಿಲ್ಲ ಅಲ್ಲೇನದ ಜನರ ಒಂದು ಬೇಡಿಕೆಗೆ ತಕ್ಕಂತೆ ಯೋಜನೆ ಅನುಷ್ಠಾನಗೊಳಿಸುವ ನಿಯಮ ಕೇಂದ್ರ ಸರ್ಕಾರ ಮಾಡಬೇಕು ಇದು ಜನರ ಒಂದು ಒತ್ತಾಯಿತಿ ಜನರಿಗೆ ಅನುಕೂಲ ಆಗುತ್ತೆ ಕ್ಷೇತ್ರದ ಒಂದು ಅಭಿವೃದ್ಧಿ ಆಗತ್ತೆ ಉತ್ತರ ಕರ್ನಾಟಕದ ಒಂದು ಸುವರ್ಣ ಯುಗ ಪ್ರಾರಂಭ ಆಗತ್ತ ಅನ್ನುವಂಥ ಮಾತನ್ನ ಕೇಂದ್ರ ಸರ್ಕಾರಕ್ಕೆ ನಾ ಹೇಳ್ತೀನಿ ಈ ಮುಂಬರುವ ಡಿಸೆಂಬರ್ ಒಳಗ ಚಳಗಾಲ ಅಧಿವೇಶನ ಏನು ಬೆಳಗಾವಿದಾಗ ಪ್ರಾರಂಭ ಆಗತ್ತ ಅದಕ್ಕಿಂತ ಮುಂಚಿತವಾಗಿ ನಾವು ಅಖಂಡ ಉತ್ತರ ಕರ್ನಾಟಕ ಒಳಗ ಸರ್ಕಾರಗಳಿಗೆ ಎಚ್ಚರಗೊಳಿಸುವ ಒಂದು ಹೋರಾಟವನ್ನು ಹಾಕ್ಕೊಂಡು ಮೊದಲದಿಂದ ಯಲಮನ ದೇವಸ್ಥಾನವರಿಗೆ ಒಂದು ಜನಾಂದೋಲನ ಮಾಡಿ ಸರ್ಕಾರವನ್ನು ಎಚ್ಚರಗೊಳಿಸಬೇಕಾಗತ್ತ ಅದರ ಮುಂಚಿತವಾಗಿ ಸರ್ಕಾರಗಳು ಎಚ್ಚೆತಗೊಂಡು ಈ ಯೋಜನೆ ಕಾರ್ಯರೂಪಕ್ಕೆ ತರುವ ಪ್ರಮಾಣಿಕ ಪ್ರಯತ್ನ ಮಾಡಬೇಕಂತ ಹೇಳಿ ನಾನು ಇನ್ನೊಮ್ಮೆ ಎಚ್ಚರಿಸಿ ಎಚ್ಚರಿಸ್ತೇನೆ ನಾನು ಕುತ್ಮುದ್ದೀನ್ ಖಾಜಿ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ ನಮಸ್ಕಾರ